ಎಲ್ರಿಗೂ ನಮಸ್ಕಾರ. ಬಹುಶಃ ನಾವು ತಮ್ಮೆಲ್ಲರ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ದೀವಿ ಅಂದ್ಕೊಂಡಿದ್ದೀನಿ ನಾನು. ಇವತ್ತು ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಸಂಘದ ವತಿಯಲ್ಲಿ ನಡೆಯುತ್ತಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಮತ್ತು ಕೃಷಿ ಮೇಳಕ್ಕೆ ನನ್ನನ್ನ ಮಲೆನಾಡಿನ ಸಾಂಪ್ರದಾಯಿಕ ಸಂಸ್ಕೃತಿಯ ಮೂಲಕ ನನ್ನನ್ನು ಸ್ವಾಗತಿಸಿದ್ದಕ್ಕೆ ಹೃದಯ ತುಂಬಿದ ಧನ್ಯವಾದಗಳು. ಯಾಕೆಂದ್ರೆ ತಮ್ಮ ಆತ್ಮೀಯತೆ ನಿಜವಾಗ್ಲೂ ಮನಮುಟ್ಟುವಂಥದ್ದು. ಯಾಕೆಂದ್ರೆ ನಾವು ಆಸೆಗಳನ್ನ ಕಳೆದುಕೊಂಡ್ರೆ ಬದುಕಬಹುದು, ಆದರೆ ಆತ್ಮೀಯರನ್ನು ಕಳೆದುಕೊಂಡ್ರೆ ಬದುಕಕ್ಕಾಗೋದಿಲ್ಲ. ಇದು ಬಹಳ ಮುಖ್ಯವಾದದ್ದು. ಯಾವತ್ತೂ ಕೂಡ ಆಸ್ತಿಯನ್ನ ಕಳೆದುಕೊಂಡವನು ಬಡವ ಆಗೋದಿಲ್ಲ, ಆದ್ರೆ ಆತ್ಮೀಯರನ್ನ ಕಳೆದುಕೊಂಡವನು ಯಾವಾಗ್ಲೂ ಬಡವ ಆಗ್ತಾನೆ. ಸೊ ಬಹುಶಃ ಈಗ ಕಾಫಿ ವಿತ್ ಡಾಕ್ಟರ್ಸ್ ಅನ್ನುವ ಈ ಕಾರ್ಯಕ್ರಮ, ಇದರ ಥೀಮ್ ಕೂಡ ಬಹಳ ಚೆನ್ನಾಗಿದೆ. ಅದಕ್ಕೋಸ್ಕರ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ಮತ್ತು ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಕಾಫಿ ಬೆಳೆಗಾರರಿಗೆ ಮತ್ತು ಬಂಧುಗಳಿಗೆ, ಕಾಫಿ ಪ್ರಿಯರಿಗೆ ನನ್ನ ಧನ್ಯವಾದಗಳನ್ನು ಮತ್ತೊಂದು ಹೇಳ್ತಾ, ಯಾಕೆಂದ್ರೆ ಇವತ್ತು ಕಾಫಿ ಅನ್ನೋದು ಮಲೆನಾಡಿನ ಲಾಂಛನವಾಗಬೇಕು, ಕಾಫಿ ಬೆಳೆಗಾರರ ವ್ಯಕ್ತಿತ್ವ ರಾರಾಜಿಸಬೇಕು ಅಂತ ನನ್ನ ಭಾವನೆ. ಈಗಾಗಲೇ ನಮ್ಮ ಡಾಕ್ಟರ್ ಜಗದೀಶ್ ಅವರು ಜಿಲ್ಲಾಧಿಕಾರಿಗಳಾಗಿ ಮತ್ತು ಸಿ ಇ ಒ ಆಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಹಲವಾರು ಜನ ನಾನು ಬಂದಂಥ ಸಂದರ್ಭದಲ್ಲಿ ಹೇಳಿದ್ರು, ಅವರು ಇನ್ನೂ ಕೂಡ ಹಾಸನ ಜಿಲ್ಲೆ ಜಿಲ್ಲಾಧಿಕಾರಿ ಆಗ್ಬೇಕಾಗಿತ್ತು ಅಂತ. ಅದು ಬಹುಶಃ ಜನರು ಕೊಡತಕ್ಕಂಥ, ಒಬ್ಬ ಅಧಿಕಾರಿಗೆ ಕೊಡತಕ್ಕಂಥ ಬಾ ರತ್ನ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಅಂಥ ಜನಸ್ಪಂದನೆ ಕೆಲಸವನ್ನ ಅವರು ಮಾಡಿದ್ದಾರೆ ವಿಶೇಷವಾಗಿ. ಮತ್ತು ನ್ಯಾಯಮೂರ್ತಿಗಳಾದಂತಹ ಸಂದೇಶ್ ಅವರು ಕೂಡ ಬಂದಿರೋದು ಬಹಳ ಸಂತೋಷ. ಯಾಕೆಂದ್ರೆ ಇಂಥ ಕಾರ್ಯಕ್ರಮಕ್ಕೆ ಬರೋದ್ರಿಂದ ಇದರ ತೂಕ, ಇವತ್ತು ವೇದಿಕೆಯ ತೂಕ ಕೂಡ ಜಾಸ್ತಿ ಆಗಿದೆ, ವೇದಿಕೆಯ ತೂಕ ಜಾಸ್ತಿ ಆಗಿದೆ ಇಂಥ ಗಣ್ಯ ವ್ಯಕ್ತಿಗಳು. ಈಗಾಗಲೇ ಮಂಜು ಅವರು ಮಾತಾಡುವಾಗ ನಮ್ಮನ್ನ ದೇವರಿಗೆ ಹೋಲಿಕೆ ಮಾಡಿದ್ರು. ನಾವು ನಿಜವಾಗ್ಲೂ ದೇವರಲ್ಲ, ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯವಲ್ಲ, ನಮ್ಮ ಓದು ಎಷ್ಟು ಸಂಸ್ಕಾರವನ್ನು ತಂದುಕೊಟ್ಟಿದೆ ಮತ್ತು ಎಷ್ಟು ಜನರ ಮನೆಗಳಲ್ಲಿ ಬೆಳಕನ್ನ ಚೆಲ್ಲಿದೆ ಮತ್ತು ಎಷ್ಟು ಜನರ ಮುಖದಲ್ಲಿ ನಗುವನ್ನ ತರಿಸಿದೆ ಅನ್ನೋದೇ ಮುಖ್ಯ ಹೊರತು ಈ ಪದವಿಗಳು ಮುಖ್ಯವಲ್ಲ, ಪಾರಿತೋಷಿಕಗಳು ಮುಖ್ಯವಲ್ಲ. ಇದು ಬಹಳ ಮುಖ್ಯವಾದದ್ದು. ಹಾಗಾದ್ರೆ ಇವತ್ತು ಕಾಫಿ ಬಗ್ಗೆ ಈಗಾಗಲೇ ನಾವು ಹೇಳಿದೆವು, ಮಲೆನಾಡಿನಲ್ಲಿ ಆ ಮಲೆನಾಡಿನ ಲಾಂಛನವಾಗಬೇಕು ಅನ್ನೋ ಅಭಿಪ್ರಾಯವನ್ನ ನಾವು ಹೇಳ್ತಾ ಇದ್ದೀವಿ. ಕಾಫಿ ಇಂದ ಕಾಫಿ ಅಂದ್ರೆ ಏನು? ಆ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ, it is a hug in the jug ಅಂತ. It is a hug in the jug ಅಂತ. ಅಥವಾ ಕಾಫಿ ಒಂದು ಭಾಷೆ ಅಂತಾನೂ ಕೂಡ ಹೇಳ್ಬೋದು. ಕಾಫಿ ಕೂಡ ಒಂದು ಭಾಷೆ.
ಕಾಫಿ ಕೂಡ ಒಂದು ಲಾಂಛನ. ಹೀಗಾಗಿ ಹೇಳ್ತೇವೆ. ಯಾಕೆಂದ್ರೆ ಸೂರ್ಯೋದಯ ಆಗದೆ ಕಾಫಿ ಕುಡಿದ ಮೇಲೆ, ಅಥವಾ ಕಾಫಿ ಕುಡಿದ ಮೇಲೆ ಸೂರ್ಯೋದಯ ಆಗುತ್ತಾ, ಅಥವಾ ಸೂರ್ಯೋದಯ ಬಂದ ಮೇಲೆ ಕಾಫಿ ಕುಡಿತೀವ, ಎರಡು ಕಾಕತಾಳೀಯ. ಅದರಿಂದ ಇವತ್ತು ಕಾಫಿ ಬಗ್ಗೆ ಹಲವಾರು ವೈಜ್ಞಾನಿಕ ಅಧ್ಯಯನಗಳು ಕೂಡ ನಡೆದಿದೆ. ಎರಡ್ ಸಾವಿರದ ಹತ್ತರಲ್ಲಿ ಅಧ್ಯಯನ ಆಯಿತು, ಎರಡ್ ಸಾವಿರದ ಹದಿನೆಂಟರಲ್ಲಾಯಿತು. ಈಗ ಬಹಳ ಇತ್ತೀಚೆಗೆ ಬಂದಂತ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಬಂದಂತ ಕಾಫಿಯ ಬಗ್ಗೆ, ಕಾಫಿ ಅಂಡ್ ಹೆಲ್ತ್ ಅಂತ ಅಂದ್ರೆ ಯಾವ ರೀತಿ ಇದು ಯಾವುದೇ ಒಂದು ಸಣ್ಣ ಸಂಸ್ಥೆ ಅಲ್ಲ, ಅಮೇರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿ, ವಿಶ್ವದ ಅತಿ ಪ್ರತಿಷ್ಠಿತ ಸಂಸ್ಥೆಯಾದಂಥ ಅಮೇರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿ ಅಧ್ಯಯನ ಮಾಡಿದಂಥ ಒಂದು ವರದಿ ಈಗ ಪ್ರಕಟವಾಗಿದೆ. ಅಲ್ಲಿ ಏನ್ ಮಾಡಿದ್ದಾರೆ, ಸುಮಾರು ಐದು ಲಕ್ಷ ಜನ ಕಾಫಿ ಕುಡಿಯೋರನ್ನ, ಅಂದ್ರೆ ಎರಡರಿಂದ ಮೂರು ಕಪ್ಪು ಕಾಫಿ ಕುಡಿಯೋರನ್ನ ಸುಮಾರು ಹತ್ತು ವರ್ಷ ಅವರನ್ನ ಫಾಲೋ ಅಪ್ ಮಾಡಿದಂತ ಸಂದರ್ಭದಲ್ಲಿ ಅದರ ವಿವರಗಳು ಏನಪ್ಪಾ ಅಂದ್ರೆ, ಅದರಿಂದ ಈ ಹೃದಯಘಾತದ ಪ್ರಮಾಣ ಶೇಕಡ ಹದಿನೆಂಟರಷ್ಟು ಕಡಿಮೆ ಆಗುತ್ತೆ ಮತ್ತು ಅಧಿಕ ರಕ್ತದ ಒತ್ತಡ ಸುಮಾರು ಹದಿನಾರು ಪರ್ಸೆಂಟ್ ಕಡಿಮೆ ಆಗುತ್ತೆ, ಸ್ಟ್ರೋಕ್ ಪಾರ್ಶ್ವವಾಯು ಅಂತ ಏನ್ ಹೇಳ್ತೀವಿ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತೆ ಒಂದು ಇನ್ನೊಂದು ಸಂದರ್ಭದಲ್ಲಿ ಈ ಕಾಫಿ ಹೆಚ್ಚು ಕುಡಿಯೋದ್ರಿಂದ ಹೃದಯದ ಬಡಿತ ಜಾಸ್ತಿ ಆಗುತ್ತೆ ಅನ್ನುವ ಗೊಂದಲ ಇತ್ತು. ಆದ್ರೆ ಈ ಯಾವುದೇ ನೀವು ಕೆಲಸ ಮಾಡಿ, ಯಾವುದನ್ನೇ ನೀವು ಕುಡೀರಿ, ಅದು ಒಂದು ಇತಿಮಿತಿಯಲ್ಲಿ ಕುಡಿದ್ರೆ ಅದು ಅದರ ಆರೋಗ್ಯದ ಬೆನಿಫಿಟ್ ಆಗುತ್ತೆ. ಸೊ ಇವತ್ತು ವೈಜ್ಞಾನಿಕ ಮಾಹಿತಿ ಪ್ರಕಾರ ಇವತ್ತು ಕಾಫಿ ಅನ್ನುವ ಪ್ರಾಡಕ್ಟ್ ಏನಿದೆ ಅದರಿಂದ ಹೃದಯದ ಆರೋಗ್ಯ ಚೆನ್ನಾಗಾಗುತ್ತೆ, ಮೆದುಳಿನ ಆರೋಗ್ಯ ಚೆನ್ನಾಗಾಗುತ್ತೆ, ಹಾಗೆಯೇ ಅದರ ಜೊತೆ ಜೊತೆಗೆ ಇವತ್ತು ಸಕ್ಕರೆ ಕಾಯಿಲೆ ರಿಸ್ಕ್ ಬರೋದು ಕೂಡ ಕಡಿಮೆ ಆಗುತ್ತೆ. ಅಂದ್ರೆ ಈ ಕಾಫಿ ಕುಡಿಯೋದ್ರ ಜೊತೆಗೆ ಬೇರೆ ದುರಭ್ಯಾಸಗಳು ಇರಬಾರ್ದು, ಆವಾಗ ಅದರ ಬೆನಿಫಿಟ್ ಹಾಳಾಗುತ್ತೆ. ಇಲ್ಲ ಡಾಕ್ಟರ್ ಹೇಳಿದ್ದಾರೆ. ಈಗ ನೋಡಿ, ಯಾವುದೇ ನೋಡಿ, ಆ, ಈ ಕಾಫಿ ಕುಡಿಯೋದ್ರ ಬಗ್ಗೆ ಇವತ್ತು ನಾವು ಶುಗರ್ಲೆಸ್ ಕಾಫಿ ಅಂತ ಹೇಳ್ತೇವೆ. ನನ್ನ ಅರ್ಥದಲ್ಲಿ ಆ, ಚಿಕೋರಿ ಲೆಸ್ ಕಾಫಿಯನ್ನು ಕುಡಿದ್ರೆ ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಅದಕ್ಕೋಸ್ಕರ ನಮ್ಮ ಜನರಲ್ಲಿ ಏನಾಗಿದೆ, ಎಲ್ಲಿ ಹೋಗಿ ನೀವು ಹೋಟೆಲ್ಗೆ ಹೋಗಿ ಅಥವಾ ಬೇರೆ ಸಮಾರಂಭಗಳಿಗೆ ಹೋಗಿ, ಇಲ್ಲ ಅವರೇ ಕೇಳ್ತಾರೆ, ಸರ್ವ್ ಮಾಡೋರೇ ಕೇಳ್ತಾರೆ, ಲೆಸ್ಸಾ ಅಥವಾ ಶುಗರ್ ಅಂತ. ಸೊ ಬಹುಶಃ ಇದು ಜನಪ್ರಿಯತೆ ಆಗ್ಬೇಕು, ಎಲ್ಲರಿಗೂ ಮನದಟ್ಟು ಮಾಡ್ಬೇಕಾಗತ್ತೆ. ಅಂದ್ರೆ ಶುಗರ್ಲೆಸ್ ಅಂತ ಏನ್ ಕೇಳ್ತೀವೋ, ಇವತ್ತು ನೋಡಿ, ಇವತ್ತು ನಾವು ಇಲ್ಲಿ ಕಾಫಿ ಕುಡಿದ್ವಿ, ಅದರ ವಾಸನೆ, ಅದರ ರುಚಿ, ಅದರ ಗಮ್ಮತ್ತೇ ಬೇರೆ ಅಂತ ಹೇಳ್ಬೇಕಾಗತ್ತೆ. ಅದೇ ಕೆಲವು ಕಡೆ ಹೋದಂತ ಸಂದರ್ಭದಲ್ಲಿ ಅದು ಕಾಫಿ ಸ್ಮೆಲ್ಲು ಇರಲ್ಲ, ಕಾಫಿ ಟೇಸ್ಟು ಇರಲ್ಲ. ಅದರಿಂದ ನಾವು ಶುಗರ್ಲೆಸ್ ಕಾಫಿ ಆಯ್ತು ಕುಡಿಬೋದು, ಆ, ಅದರ ಜೊತೆಗೆ ನಾವು ಇನ್ಸಿಸ್ಟ್ ಮಾಡಬೇಕು ಚಿಕೋರಿ ಲೆಸ್ ಕಾಫಿ ಎನ್ನುವ ಒಂದು ಹೊಸ ಬ್ರ್ಯಾಂಡೇ ಬರಬೇಕಾಗುತ್ತೆ. ಯಾಕೆಂದ್ರೆ ನಾವೆಲ್ಲ ಬ್ರಿಟಿಷರಿಂದ ಆಳ್ಪಟ್ವಿ. ಸಿ ಬ್ರಿಟಿಷರ್ ಏನ್ ಮಾಡಿದ್ರು, ಕೆಲವು ಕಾನೂನುಗಳನ್ನ ತಂದ್ರು. ಅವರ ಕಾನೂನಿನ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಭಾರತೀಯರಿಗೆ ತೊಂದರೆ ಕೊಡಬೇಕು. ಸೊ ಹಲವಾರು ಕಾನೂನುಗಳು ಇನ್ನೂ ಕೂಡ ತಿದ್ದುಪಡಿ ಆಗಿಲ್ಲ. ಅದೇ ರೀತಿ ಚಿಕೋರಿಯನ್ನು ಕೂಡ ತಂದಿದ್ದು ಅವರೇ ಅಂತ ನಾನು ಸುಬ್ರಹ್ಮಣ್ಯ ಅವರಿಂದ ಮತ್ತು ಜಗದೀಶ್ ಅವರಿಂದ ಹಾಗೂ ಮೋಹನ್ ಕುಮಾರ್ ಅವರಿಂದ ಕೇಳಬಯಸಿದ್ದೇನೆ. ಅದರಿಂದ ಬಹುಶಃ ಇವು ಒಂದು ಹೊಸ ತಿದ್ದುಪಡಿ ಆಗ್ಬೇಕು, ಅದು ಒಂದು ಕಾನೂನು ಆಗ್ಬೇಕು, ಅದು ಪನಿಷಬಲ್ ಆಕ್ಟ್ ಆಗ್ಬೇಕು ಅಂತ ನನ್ನ ಭಾವನೆ. ಯಾರ್ಯಾರು, ಯಾಕೆಂದ್ರೆ ನಾವು ಅಂದ್ರೆ ಕಾಫಿ ಬೋರ್ಡ್ ಆಗ್ಬೋದು ಅಥವಾ ಫುಡ್ ಅಂಡ್ ಸೇಫ್ಟಿ ಇಲಾಖೆ ಆಗ್ಬೋದು, ಅವರು ಹೋಗಿ ಮಧ್ಯ ಮಧ್ಯೆ ರ್ಯಾಂಡಮ್ ಆಗಿ ಯಾರ್ಯಾರು ಕಾಫಿ ಪೌಡರ್ ಮಾಡ್ತಾ ಇದ್ದಾರೆ ಅಲ್ಲಿ ಚೆಕ್ ಮಾಡಬೇಕು, ಕ್ವಾಲಿಟಿ ಕಂಟ್ರೋಲ್ ಮಾಡಬೇಕು. ಅಂದ್ರೆ ಯಾರಿಗೆ ಅಂದ್ರೆ ಯಾವ ಪ್ರಪೋರ್ಷನ್ ಏನೋ ಅಲೋವಬಲ್ ಏನೋ ತರ್ಟಿ ತರ್ಟಿ ಫೈವ್ ಪರ್ಸೆಂಟ್ ಅಂತ ಕೇಳಿದೆ, ಇನ್ನೂ ಕಡಿಮೆ ಮಾಡಬೇಕು. ಯಾಕೆಂದ್ರೆ ತಿದ್ದುಪಡಿಯನ್ನ ನಾವು ಮಾಡಿದ್ರೆ ಬಹುಶಃ ಎಲ್ಲಾ ಕಾಫಿ ತಜ್ಞರನ್ನು ವೈಜ್ಞಾನಿಕವಾಗಿ ನಾವು ನೋಡ್ತಾ ಎಷ್ಟು ಪರ್ಸೆಂಟ್ ಕಡಿಮೆ ಮಾಡ್ಬೋದು, ಬಹುಶಃ ಹತ್ತು ಪರ್ಸೆಂಟ್ ಇಳಿಸ್ಬೇಕಾ, ಅದು ತಿದ್ದುಪಡಿಯಾಗಿ ಒಂದು ಕಾನೂನೇ ಬರ್ಬೇಕಾಗುತ್ತೆ. ಅದು ಏನಾದ್ರೂ ಇದನ್ನು ವೈಲೇಟ್ ಮಾಡಿದ್ರೆ ಅಂತವರಿಗೆ ಒಂದು ಪನಿಷ್ಮೆಂಟ್ ಅಂತ ಕೂಡ ಆಗ್ಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ಕಾಫಿ ಅಂದ್ರೆ ಕೇವಲ ನಮ್ಮ ದಕ್ಷಿಣ ಕರ್ನಾಟಕ ಅಥವಾ ಹಳೆ ಮೈಸೂರಲ್ಲಿ ಮಾತ್ರ ಕಾಫಿಯನ್ನ ನಾವು ಸೇವಿಸ್ತೇವೆ. ಒಂದು ಮಾಹಿತಿ ಪ್ರಕಾರ ಅತಿ ಹೆಚ್ಚು ಕಾಫಿ ಸೇವಿಸುವಂತಹ ದೇಶಗಳು ಯಾವುದು? ಅಮೆರಿಕ ಆಗ್ಬೋದು, ಫಿನ್ಲ್ಯಾಂಡ್ ಆಗ್ಬೋದು, ಇಟಾಲಿ ಆಗ್ಬೋದು, ಯು ಕೆ ಆಗ್ಬೋದು. ಅತಿ ಹೆಚ್ಚು ನಮ್ಮ ಭಾರತದಲ್ಲಿ ಒಂದು ಮಾಹಿತಿ ಪ್ರಕಾರ ಕಾಫಿ ಸೇವಿಸುವವರ ಸಂಖ್ಯೆ ಶೇಕಡ ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಇದೆ ಅಂತ ಒಂದು ಮಾಹಿತಿ ಇದೆ. ಅದು ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಉತ್ತರ ಭಾರತದಲ್ಲಿ ಕಡಿಮೆ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಕಾಫಿ ಇನ್ನೂ ಜನಪ್ರಿಯ ಆಗ್ಬೇಕಾದ್ರೆ ಇದಕ್ಕೆ ಹೆಚ್ಚು ಹೆಚ್ಚು ಪ್ರಚಾರ ಸಿಗ್ಬೇಕಾಗಿದೆ. ಉತ್ತರ ಕರ್ನಾಟಕದಲ್ಲಿ ನಾವು ಇದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೊಡಬೇಕು. ಯಾಕೆಂದ್ರೆ ನಾವು ದಾವಣಗೆರೆ ಬಿಟ್ಟು ದಾಟಿದ್ರೆ ಆ ಕಡೆ ಕಾಫಿ ಇಲ್ಲ, ಎಲ್ಲ ಟೀ. ಯಾಕೆಂದ್ರೆ ಅವ್ರಿಗೆ ಇದ್ರ ಬಗ್ಗೆ ಒಂದು ಮಾಹಿತಿನೂ ಇಲ್ಲ, ಇದ್ರ ಬಗ್ಗೆ ಅನುಭವನೂ ಇಲ್ಲ. ಅದರಿಂದ ನಾವು ಹೆಚ್ಚು ಈ ಕಾಫಿಗೆ ಪ್ರಚಾರ ಸಿಗ್ಬೇಕಾದ್ರೆ ನೋಡಿ, ಬೆಂಗಳೂರಲ್ಲಿ ಇವತ್ತು ಕಡಲೆಕಾಯಿ ಪರಿಷೆ ಅಂತ ಮಾಡ್ತಾರೆ, ಅವರೆಕಾಳು ಪರಿಷೆ ಅಂತ ಮಾಡ್ತಾರೆ, ಅಥವಾ ಬೇರೆ ಬೇರೆ ಇದು ಕಾಫಿ ಸಂತೆ ಅಂತಾನೆ ಮಾಡ್ಬೇಕು. ಬೇರೆ ಬೇರೆ ಕಡೆ ಕಾಫಿ ಸಂತೆ ಅಂತ ಮಾಡ್ಬೇಕು, ಆ ಅಥವಾ ಅವಾಗ ಹೆಚ್ಚು ಪರಿಚಯ ಆಗುತ್ತೆ. ಯಾಕೆಂದ್ರೆ ಕಾಫಿಯನ್ನ ನಾವು ಕುಡಿಬೇಕಾದ್ರೆ ಆ ಈ ಕಾಫಿ ನೋಡಿ ಬೇಜಾರಾದಾಗ ನೀವು ಎಂಥ ಮೀಟಿಂಗ್ಗಳಾಗ್ಬೋದು ಅಥವಾ ಯಾವುದೇ ಒಂದು ದೊಡ್ಡ ದೊಡ್ಡ ಸಮಾರಂಭ, ಕಾಫಿ ಬ್ರೇಕ್ ಅಂತ ಕೊಡ್ತೀವಿ, ಕಾಫಿ ಬ್ರೇಕ್ ಅಂತ ಕೊಡ್ತೀವಿ. ಅಂದ್ರೆ ಕಾಫಿ ಕುಡಿದ್ರೆ ಏನಾಗುತ್ತೆ ಅಂದ್ರೆ ಆ ಮೆದುಳು ಕೂಡ ಚುರುಕಾಗುತ್ತೆ. ನೋಡ್ ನೋಡ್ಬೋದು ನೀವು ಎಷ್ಟೋ ಸರಿ ಇದು ತುಂಬಾ ತಲೆನೋವು ಬಂದಾಗ ಸ್ವಲ್ಪ ಕಾಫಿ ಕೊಡಪ್ಪ ಅಂತ ಹೇಳ್ತೀವಿ ನಾವು. ಸೊ ಅದರಿಂದ ಈಗಾಗಲೇ ಹೇಳಿದಾಗೆ ಫಸ್ಟು ಕಾಫಿ ನಾಡಿನಲ್ಲಿ ಹೆಚ್ಚು ನೋಡಿ, ಯಾವಾಗಲೂ ಅಷ್ಟೇ, ಆ, ನಾವು ಈ ರುಚಿ ಬಗ್ಗೆ ಮಾತಾಡ್ಬೇಕಾದ್ರೆ ಯಾರಾದ್ರೂ ನೋಡಿದ್ರ ವಿಸ್ಕಿ ವೈನು ಚೆನ್ನಾಗಿಲ್ಲ ಅಂತ ಹೇಳಿರೋದು ಯಾರು ನೋಡಿದ್ರ? ಯಾರು ಹೇಳಿಲ್ಲ. ಸುಮ್ಮನೆ ಕಣ್ಣು ಮುಚ್ಕೊಂಡು ಆರಾಮಾಗಿ ಕುಡಿತಾ ಇರ್ತಾರೆ. ಅದೇ ಕಾಫಿಗೆ ಬಂದಾಗ ಇಲ್ಲ ಅದು ಹಂಗಿದೆ ಹಿಂಗಿದೆ ಆಗಿದೆ ಹೀಗಿದೆ ಅಂತ. ಸೊ ಅದರಿಂದ ಇವತ್ತು ಆ ಕಾಫಿಯ ಬಗ್ಗೆ ಒಂದು ಪ್ರೀತಿ ಬರ್ಬೇಕಾಗುತ್ತೆ. ಅದಕ್ಕೆ ಯಾವಾಗ ಇದನ್ನ ಇಷ್ಟಪಡ್ತೀವಿ ನಾವು ಅಂದ್ರೆ ಅದರಲ್ಲಿ ಚಿಕೋರಿ ಕಂಟೆಂಟು ಕಡಿಮೆ ಆಗಿದ್ರೆ. ನಿಜವಾಗ್ಲೂ ಇವತ್ತು ನಾವು ಕಾಫಿ ಚಾಕ್ಲೇಟ್ ತಿಂದ್ವಿ, ಎಷ್ಟು ಚೆನ್ನಾಗಿತ್ತು. ಆ, ನಮ್ಮ ಎಲ್ಲ ಸಿಸ್ಟರ್ಸ್ ಎಲ್ಲ ಮಾಡಿದ್ರು, ನೋಡಿದ್ವಿ. ಕಾಫಿ ಚಾಕ್ಲೇಟ್ ಆಗ್ಬೋದು ಅಥವಾ ಕಾಫಿ ಪೆಪ್ಪರ್ಮೆಂಟ್ ಆಗ್ಬೋದು. ಇದಕ್ಕೆ ಹೆಚ್ಚು ಹೆಚ್ಚು ಆ, ನಾವು ಪ್ರಚಾರವನ್ನ ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಇವತ್ತು ನೋಡ್ಬೋದು ನೀವು, ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟು ನಾನು ಪುನಃ ಪುನಃ ಹೇಳ್ತೀನಿ, ಇದಕ್ಕೆ ಒಂದು ರೆಗ್ಯುಲೇಷನ್ ಮತ್ತು ಅಥಾರಿಟಿನ ಕಾಫಿ ರ್ಯಾಂಡಮ್ ಆಗಿ ಚೆಕ್ ಮಾಡಿ ಈ ಚಿಕೋರಿ ಹಾಕೋರ್ನ ಆ, ಅವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ಕಾಫಿಯನ್ನ ಕೊಲ್ತಾ ಇರೋದು ಏನಪ್ಪಾ ಅಂದ್ರೆ ಚಿಕೋರಿ. ಕಾಫಿಯನ್ನ ಕಾಫಿಗೆ ಕೊಲ್ತಾ ಇರೋದು ಅದು ಚಿಕೋರಿ. ಅದನ್ನ ಆದಷ್ಟು ಆ, ವೈಜ್ಞಾನಿಕವಾಗಿ ಅದನ್ನ ಇದ್ ಮಾಡ್ಬೇಕಾಗುತ್ತೆ. ಇದು ಬಹಳ ಮುಖ್ಯವಾದದ್ದು. ಹಾಗೆಯೇ ಇವತ್ತು ವೇದಿಕೆ ಮೇಲೆ ಆ, ಇವತ್ತು ಹಲವಾರು ಜನ ಮಾತಾಡಿದ್ರೆ ಕಾಫಿಯ ಮಹತ್ವ ಏನು. ಆ, ನಾನು ಕಾಫಿ ವಿತ್ ಡಾಕ್ಟರ್ಸು ಅಥವಾ ಈ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿದ್ದಾರೆ ಅಂದ್ಬಿಟ್ಟು ಕಾಫಿಯ ಪರವಾಗಿ ಮಾತಾಡ್ತಾ ಇಲ್ಲ ನಾನು. ಈ ಕಾಫಿ ಅಂದ್ರೆ ವೈಜ್ಞಾನಿಕವಾಗಿ ಯಾವ ಯಾವ ಸಂಶೋಧನೆಗಳಾಗಿದೆ, ವೈಜ್ಞಾನಿಕ ಅಧ್ಯಯನಗಳಾಗಿದೆ, ಅದರಿಂದ ಇವತ್ತು ಕಾಫಿ ಆ, ಎರಡರಿಂದ ಮೂರು ಕಪ್ ಕುಡಿದ್ರೆ, ಅಂದ್ರೆ ಜಾಸ್ತಿ ಐದು ಆರು ಕಪ್ ಕುಡಿದ್ರೆ ಅದ್ರ ಸ್ವಲ್ಪ ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ. ಬಟ್ ಎರಡರಿಂದ ಮೂರು ಕಪ್ಪು ಆ ಇತಿಮಿತಿಯಲ್ಲಿ ಕುಡಿದ್ರೆ ಅದರಿಂದ ನಿಜವಾಗ್ಲೂ ಆ, ಹೃದಯದ ಕಾಯಿಲೆಗಳು ಕಡಿಮೆ ಆಗುತ್ತೆ, ಸಕ್ಕರೆ ಕಾಯಿಲೆಯ ರಿಸ್ಕ್ ಕೂಡ ಕಡಿಮೆ ಆಗುತ್ತೆ, ಅಧಿಕ ರಕ್ತದ ಒತ್ತಡ ರಿಸ್ಕ್ ಕೂಡ ಕಡಿಮೆ ಆಗುತ್ತೆ, ಸ್ಟ್ರೋಕ್ ರಿಸ್ಕ್ ಕಡಿಮೆ ಆಗುತ್ತೆ, ಮೆದುಳು ಚುರುಕಾಗುತ್ತೆ. ನೋಡ್ಬೋದು, ಕೆಲವು ಮರವಿನ ಕಾಯಿಲೆ ಅಂತ ಹೇಳ್ತೇವೆ. ಬಹುಶಃ ಮರವು ಈ ಮನುಷ್ಯನಿಗೆ ಮರವು ಇಲ್ಲದೆ ಇದ್ರೆ ಮನುಷ್ಯ ಬದುಕಕ್ಕೆ ಆಗ್ತಾ ಇರಲ್ಲ. ಅದರಲ್ಲೂ ಸಾಲ ಮಾಡಿದವರು ಮರಿಬಾರ್ದು ಅಂತ ನನ್ನ ಇಷ್ಟ. ಆ, ಯಾಕೆಂದ್ರೆ ಅವ್ರಿಗೆ ಮರವು ಬಂದ್ಬಿಟ್ರೆ ಕಷ್ಟ ಸಾಲ ತೆಗೆದುಕೊಂಡಿರೋರಿಗೆ. ಸೊ ಆ ನಂತರ ಈ ಪ- ಆ, ತುಂಬಾ ವಯಸ್ಸಾದಂತ ಸಂದರ್ಭದಲ್ಲಿ ನೋಡ್ಬೋದು, ಕೆಲವರಿಗೆ ಕೈ ಶೇಕ್ ಆಗುತ್ತೆ, ಅದನ್ನ ಪಾರ್ಕಿನ್ಸೋನಿಸಮ್ ಅಂತ ಹೇಳ್ತೇವೆ, ಆ, ಅಥವಾ ಈ ಮ- ಮ- ಮರವಿನ ಕಾಯಿಲೆ ಅಥವಾ ಆಲ್ಜೈಮರ್ಸ್ ಡಿಸೀಸ್ ಅಂತ ಹೇಳ್ತೇವೆ. ಈ ಕಾಯಿಲೆ ಪ್ರಮಾಣ ನಿಜವಾಗ್ಲೂ ಕಡಿಮೆ ಆಗುತ್ತೆ. ಅಂದ್ರೆ ಈ ಇದರ ಜೊತೆಗೆ ನಮ್ಮ ಅಭ್ಯಾಸಗಳು ಕೂಡ ಆ, ಬೇರೆ ಬೇರೆ ಆಲ್ ಆಲ್ಕೋಹಾಲ್ ಬಗ್ಗೆನೂ ಕೂಡ ಆ, ನಾನು ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ಜನರಿಗೆ ಆಲ್ಕೋಹಾಲ್ ಮೇಲೆ ಇರತಕ್ಕಂತ ಪ್ರೀತಿ ಕಾಫಿ ಮೇಲೆ ಇಲ್ಲ.
ಗೊತ್ತಾಯ್ತು. ಸೊ ಅದರಿಂದ ಇವತ್ತು ಆಲ್ಕೋಹಾಲ್ ನಾನು ವೈದ್ಯನಾಗಿ ಕಾಫಿನ ಪ್ರಿಸ್ಕ್ರಿಪ್ಷನ್ ಕೊಡ್ಬೋದು, ಆಲ್ಕೋಹಾಲ್ನ ಪ್ರಿಸ್ಕ್ರಿಪ್ಷನ್ ಕೊಡೋಕ್ಕಾಗೋದಿಲ್ಲ. ವೈದ್ಯನಾಗಿ ನಾವು ಆ, ಕಾಫಿ ಕುಡಿಬೋದು ಅಂತ ಹೇಳ್ಬೋದೇ ಹೊರತು ಆಲ್ಕೋಹಾಲ್ ಕುಡೀರಿ ಅಂತ ಹೇಳಕ್ಕಾಗಲ್ಲ. ಯಾಕೆ ಹೇಳಕ್ಕಾಗಲ್ಲ ಅಂದ್ರೆ, ನಮ್ಮ ಜನ ಏನ್ ಮಾಡ್ತಾರೆ, ವೈದ್ಯರು ಸ್ವಲ್ಪ ಸ್ಮಾಲ್ ಕ್ವಾಂಟಿಟಿ ತಗೋಬಹುದು ಅಂತ ಹೇಳಿದ್ರು, ಬಟ್ ಅಂದ್ರೆ ಆಲ್ಕೋಹಾಲ್ ತಗೋಬಹುದು ಅಂತ ಹೇಳಿದ್ರು, ಬಟ್ ಎಷ್ಟು ಹೇಳಿದ್ರು ಅನ್ನೋದನ್ನ ಮರ್ತು ಬಿಡ್ತಾರೆ. ಸೊ ಅದರಿಂದ ಆಲ್ಕೋಹಾಲ್ನ ನಾವು ಪ್ರಿಸ್ಕ್ರಿಪ್ಷನ್ ಆಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ನಿಜವಾಗ್ಲೂ ಕಾಫಿ ಅನ್ನೋದು ಆ, ಒಂದು ಔಷಧ ಅಥವಾ ಒಂದು ಆಂಟಿ ಡಿಪ್ರೆಸೆಂಟ್ ಅಂತ ಹೇಳ್ಬೋದು, ಒಂದು ಮೂಡ್ ಎಲಿವೇಟರ್ ಅಂತ ಹೇಳ್ಬೋದು, ಆ, ಮತ್ತು ಸೋಷಿಯಲೈಸರ್ ಅಂತೂ ಹೇಳ್ಬೋದು. ಇವತ್ತು ಒಂದು ಕ- ಇಂತಹ ಸಂದರ್ಭದಲ್ಲಿ ಕಾಫಿಯನ್ನ ಆ, ಅಂತಾರಾಷ್ಟ್ರೀಯ ಸ್ಪರ್ಶ ಕೊಟ್ಟಂತ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೊಂದು ಒಂದು ಸ್ಪರ್ಧಾತ್ಮಕ ಬ್ರ್ಯಾಂಡ್ ಅನ್ನ ಮಾಡಿದಂತ ಆ, ನಮ್ಮ ಆ, ಇವರನ್ನ ಕೂಡ ಸಿದ್ಧಾರ್ಥ ಹೆಗ್ಡೆ ಅವರನ್ನ ನೆನಪು ಮಾಡ್ಕೋಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಯಾಕೆಂದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ, ಈ ಕಾಫಿಗೆ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಸ್ಪರ್ಶ ಕೊಟ್ಟಂತಹ ವ್ಯಕ್ತಿ, ಆ, ಅಂದ್ರೆ ಕೆಫೆ ಕಲ್ಚರ್ ಅಂತ ಏನಿದೆ ಅದನ್ನ ಹುಟ್ಟು ಹಾಕಿದ್ರು. ಇದು ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗೆ ಒಂದು ಪೈಪೋಟಿಯನ್ನ ತಂದುಕೊಟ್ಟು ಮಲೆನಾಡಿಗೆ ಮಾತ್ರ ಆ, ಕೀರ್ತಿ ಇಲ್ಲ, ಇಡೀ ದೇಶಕ್ಕೆ ಕೀರ್ತಿ ತಂದಂತ ಪುಣ್ಯಾತ್ಮ. ಯಾಕೆಂದ್ರೆ ಅವರಲ್ಲಿ ಬಹಳ ಆ, ಇತ್ತು ಸಂಪತ್ತಿದ್ರು ಕೂಡ ಸರಳತೆ ಇತ್ತು ಅವರಲ್ಲಿ. ಯಾಕೆಂದ್ರೆ ಸರಳತೆಯಿಂದಲೇ ಮನುಷ್ಯನಿಗೆ ಹೆಚ್ಚು ಗೌರವ ಬರುತ್ತೆ ಅಂತ ನನ್ನ ಭಾವನೆ. ಯಾಕೆಂದ್ರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಸರಳತೆಗೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಸೊ ಅದರಿಂದ ಅದು ಜೀವನದಲ್ಲಿ ಪ್ರತಿಯೊಬ್ರು ಕೂಡ ಅಳವಡಿಸ್ಕೋಬೇಕು. ಯಾಕೆಂದ್ರೆ ಲಕ್ಸುರಿ ಅಂದ್ರೆ ಏನು? ಇವತ್ತು ಬ್ರ್ಯಾಂಡೆಡ್ ಎಲ್ಲ ಕಾರ್ಗಳು ಯೂಸ್ ಮಾಡಿದ್ರೆ ಅಥವಾ ಯಾವ್ದಾದ್ರು ಚಪ್ ಆ, ಇದು ಜ್ಯುವೆಲರಿ ಹಾಕಿದ್ರೆ ಆ, ಅಥವಾ ಸ್ಲಿಪ್ಪರ್ಸ್ ಹಾಕಿದ್ರೆ ಬ್ರ್ಯಾಂಡೆಡ್ ಅಲ್ಲ. ನಿಜವಾದ ಆಸ್ತಿಗಳು ಕೂಡ ಆ, ನಮ್ಮ ನಿಜವಾದ ಆಸ್ತಿಗಳು ಏನು, ಬೇರೆಯವರಿಗೆ ಸಹಾಯ ಮಾಡೋದು ನಮ್ಮ ಆಸ್ತಿ, ಅಥವಾ ನಮ್ಮ ಉಳ್- ಆ, ಒಂದು ಸ್ನೇಹ ಹಂಚೋದು ಒಂದು ಆಸ್ತಿ, ಹಾಗೆಯೇ ನಂಬಿಕೆಯನ್ನ ಉಳಿಸಿಕೊಳ್ಳುವುದು ಒಂದು ಆಸ್ತಿ. ಸೊ ಹೀಗಾಗಿ ಆ, ಇವತ್ತು ಆ, ಈ ಸಂದರ್ಭದಲ್ಲಿ ನಿಜವಾಗ್ಲೂ ಇದೊಂದು ಅದ್ಭುತವಾದಂತಹ ಕಾರ್ಯಕ್ರಮ. ಯಾಕೆಂದ್ರೆ ಕಾಫಿ ವಿತ್ ಡಾಕ್ಟರ್ಸ್ ಈ ಕಾರ್ಯಕ್ರಮ ಆ, ಈಗಾಗಲೇ ಆ, ಪ್ರ- ಪ್ರದೀಪ್ ಅವರಿಗೆ ಆ, ಇದು ಕಾಫಿ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ, ಧನರಾಜ್ ಕೊಟ್ಟಿದ್ದಾರೆ. ಸೊ ಈ ರೀತಿ ನಾವು ಪ್ರಮೋಷನ್ ಮಾಡಬೇಕಾಗುತ್ತೆ ಎಲ್ಲೂ ಕೂಡ. ಅದಕ್ಕೆ ಸ್ವಲ್ಪ ಪ್ರಚಾರ ಸಾಲದು. ಆ, ಯಾಕೆಂದ್ರೆ ಆ, ಹೆಚ್ಚು ಹೆಚ್ಚು ಆ, ದೊಡ್ಡ ನಗರಗಳಲ್ಲಿ ಹೆಚ್ಚು ಇದಕ್ಕೆ ಪ್ರಮೋಷನ್ ಮಾಡಬೇಕಾಗುತ್ತೆ. ಹಾಗೆಯೇ ಆ, ವಿಶ್ವವಿದ್ಯಾಲಯಗಳಲ್ಲಿ, ಅದು ಹಾರ್ಟಿಕಲ್ಚರ್ ವಿಶ್ವವಿದ್ಯಾಲಯ ಆಗ್ಬೋದು ಅಥವಾ ಅಗ್ರಿಕಲ್ಚರ್ ವಿಶ್ವವಿದ್ಯಾಲಯ ಆಗ್ಬೋದು, ಅಲ್ಲಿ ಒಂದು ಕಾಫಿಗೆ ಸಂಬಂಧಪಟ್ಟ ಒಂದು ಸಂಶೋಧನಾ ಚೇರ್ ಅಂದ್ರೆ ಕುರ್ಚಿ, ಅದಕ್ಕೆ ಆ, ನಿರಂತರವಾಗಿ ಇದ್ದು ಕಾಫಿಯ ಬಗ್ಗೆ ಹೆಚ್ಚು ಆ, ಪ್ರಚಾರ ಸಿಗ್ಬೇಕಾಗುತ್ತೆ.